ಕಲ್ಯಾಣ ನಾಡು ವಿಕಾಸ ವೇದಿಕೆ ವತಿಯಿಂದ ಮಲತಾಯಿ ಧೋರಣೆ ತೋರುವ ಮೂಲಕ ಕಲ್ಯಾಣ ಕರ್ನಾಟಕ ಮತ್ತು ಕಲಬುರಗಿ ಮತ್ತು ಕಲಬುರಗಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರದ ವಿರುದ್ಧ ಬೊಬ್ಬೆ ವಿನೂತನ ಪ್ರತಿಭಟನೆಯನ್ನು ಕಲ್ಯಾಣ ನಾಡು ವಿಕಾಸ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಮುತ್ತಣ್ಣ ನಡಗೇರಿ ಅವರ ನೇತೃತ್ವದಲ್ಲಿ ಬೊಬ್ಬೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಕೇಂದ್ರ ಸರ್ಕಾರದ ವಿರುದ್ಧ ಬೊಬ್ಬೆ ಹೊಡೆಯುವ ಮೂಲಕ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಬಾಬು ಮದನಕರ, ಸಂಘಟಕರಾದ ಜೈ ಭೀಮ ಮಾಳಗೆ, ಅವಿನಾಶ ಕಪನೂರ, ಮೋಹನ ಸಾಗರ, ದತ್ತು ಜಮಾದಾರ, ಭಾಗೇಶ ಗುತ್ತೇದಾರ, ಪ್ರವೀಣ ಖೇಮನ, ನಾಗು, ದೇವು, ರೇವಣಸಿದ್ದ, ಸುಧಾಕರ ಸರಸಂಭಿ, ಪ್ರಶಾಂತ, ಮಲ್ಲು, ಆಕಾಶ ಭಾಗೋಡಿ ಸೇರಿದಂತೆ ಹಲವು ವೇದಿಕೆ ಸದಸ್ಯರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಬೇಕೇ ಬೇಕು, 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 ಬೇಕೇ ಬೇಕು,
ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕಲ್ಯಾಣ ನಾಡು ವಿಕಾಸ ವೇದಿಕೆ ವತಿಯಿಂದ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಹಾಗೂ ಕಲಬುರಗಿ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಆಗ್ತಕ್ಕಂಥ ಅನ್ಯಾಯ ವಿರುದ್ಧ ನಾವು ಕಲಬುರಗಿ ನಗರದ ತಿಮ್ಮಾಪುರ ವೃತ್ತದಿಂದ, ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿವರೆಗೂ ಬೊಬ್ಬೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬೊಬ್ಬೆ ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಸುಮಾರು ಹನ್ನೊಂದು ವರ್ಷ ಆಯಿತು ನರೇಂದ್ರ ಮೋದಿ ಅವರ ಸರ್ಕಾರ ಕೇಂದ್ರದಾಗ ಅಧಿಕಾರಕ್ಕೆ ಬಂದು. ಹನ್ನೊಂದು ವರ್ಷದಲ್ಲಿ ನಮ್ಮ ಕಲಬುರಗಿಗಾಗಲಿ ಕಲ್ಯಾಣ ಕರ್ನಾಟಕಕ್ಕಾಗಲಿ ಯಾವ ಯೋಜನೆಗಳು ಬಂದಿಲ್ಲ. ಯೋಜನೆಗಳು ಏನಿದ್ದು ನಂಜುಂಡಪ್ಪ ವರದಿ ಪ್ರಕಾರ ಯೋಜನೆಗಳೆಲ್ಲ ಬೇರೆ ಕಡೆ ಸ್ಥಳಾಂತರ ಆಗ್ಯಾವ. ಅದಕ್ಕೆ ನಾವು ಹೋದ ಬಜೆಟ್ ಟೈಮಿಗಂತೂ ನರೇಂದ್ರ ಮೋದಿ ಅವರಿಗೆ ನಮ್ಮ ರಕ್ತದಾಗ ಮನವಿ ಪತ್ರ ಕೊಟ್ಟಿದ್ದೆವು. ಮನವಿ ಪತ್ರದ ಉದ್ದೇಶ ಏನಪ್ಪ ಅಂತಂದ್ರೆ, ರೈಲ್ವೆ ರೈಲ್ವೆ ವಿಭಾಗ ಹತ್ತೊಂಬತ್ತು ನೂರ ಎಂಬತ್ನಾಲ್ಕದಾಗ ಸರಿನ್ ಕಮಿಟಿ ಶಿಫಾರಸ್ ಪ್ರಕಾರ ರೈಲ್ವೆ ಡಿವಿಷನ್ ಆಗಬೇಕು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕದಾಗ ಸುಮಾರು ನಲವತ್ತು ವರ್ಷ ಆಯಿತು, ಇನ್ನೂ ರೈಲ್ವೆ ವಿಭಾಗ ಆಗಿಲ್ಲ. ಎರಡು ಸಾವಿರದ ಹದಿನಾಲ್ಕರದಾಗ ಶಂಕುಸ್ಥಾಪನೆಯೂ ಆಗಿತ್ತು ರೈಲ್ವೆ ಸ ವಿಭಾಗ. ಆ ಶಂಕುಸ್ಥಾಪನೆ ಆಗೋದು ರೈಲ್ವೆ ವಿಭಾಗ ಈ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇಲ್ಲ. ಅದಾದ ನಂತರ AIIMS, Kalaburagi E S I ಆಸ್ಪತ್ರೆ ದೊಡ್ಡ ಪ್ರಮಾಣದಾಗ ಅದ. ಹದಿನಾಲ್ಕು ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಸುಮಾರು ನೂ ಐವತ್ತು ಎಕರೆದಾಗ ಅದ. ಇನ್ನೂ ಹೆಚ್ಚುವರಿ ಭೂಮಿನ ಕೊಡ್ತಾ ಅಂತೇಳಿ ರಾಜ್ಯ ಸರ್ಕಾರ ವಾಗ್ದಾನ ಕೊಟ್ಟದ. ಎರಡು ಸಾವಿರದ ಇಪ್ಪ ಹದಿನೆಂಟರ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಶಿಫಾರಸು ಅದ, ಕೇಂದ್ರ ಸರ್ಕಾರದ ಅದ. ಲೋಕಸಭೆ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಶಿಫಾರಸು ಏನು ಹೇಳ್ತಂದ್ರೆ, ಆಲ್ ಓವರ್ ಇಂಡಿಯಾದಾಗ, ಅಖಿಲ ಭಾರತದಾಗ ಏನು ಇಂಡಿಯಾದಾಗ ದೇಶ ತುಂಬ ಏನು ಇ ಎಸ್ ಐ ಆಸ್ಪತ್ರೆ ಇದಾವ, I S E S I ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿ ಏಮ್ಸ್ ಮಾಡೋ ಅಂತೇಳಿ ಎರಡು ಸಾವಿರದ ಹದಿನೆಂಟರಾಗ ಪಬ್ಲಿಕ್ ಅಕೌಂಟ್ಸ್ ಕಮಿಟಿನೇ ಶಿಫಾರಸು ಅದ. ಅದಾದ ನಂತರ ಮದ್ರಾಸ್ ಹೈಕೋರ್ಟ್ ಕೂಡ ಅದೇ ಶಿಫಾರಸ್ಗೆ ಒತ್ತು ಕೊಟ್ಟು ಒಂದು ಜಜ್ಮೆಂಟ್ ಹೇಳೋದು. ಏನಪ್ಪ ಹೇಳೋದಂತಂದ್ರೆ, ಎರಡು ಸಾವಿರದ ಇಪ್ಪತ್ತರಾಗ ಮದ್ರಾಸ್ ಹೈಕೋರ್ಟ್ ಏನು ಹೇಳ್ತಂತಂದ್ರೆ, ಆಲ್ ಓವರ್ ಇಂಡಿಯಾದಾಗ ಏನು ಇ ಎಸ್ ಐ ಆಸ್ಪತ್ರೆ ಅವ, ಅವಕ್ಕೂ ಅವಕ್ಕೆ ಮೇಲ್ದರ್ಜೆ ಏರಿಸಿ ಏಮ್ಸ್ ಮಾಡೋ ಅಂತೇಳಿ ಮದ್ರಾಸ್ ಹೈಕೋರ್ಟ್ ಕೂಡ ಹೇಳದ. ಅದಾದ ನಂತರ ಬೀದರ್ಲಿಂದ ಬಳ್ಳಾರಿ ಕಲ್ಯಾಣ ಕರ್ನಾಟಕ ಏನು ಒಂದು ವಿಭಾಗ ಅದ, ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಪರ್ಕ ಆಗ್ತಕ್ಕಂಥ ನೇರ ಸಂಪರ್ಕ ರಸ್ತೆ ರಸ್ತೆ ಸಂಪರ್ಕ ಇಲ್ಲ. ಅದಕ್ಕೆ N H one fifty A Bidar, Kalaburagi, Lingsugur, Ballari ಏನದ ಅದು ಚತುಷ್ಪಥ ಹೆದ್ದಾರಿ ಬೇಕಂತೇಳಿ ನಾವು ನಮ್ಮ ಸಂಘಟನೆಯಿಂದ ಸುಮಾರು ಐದಾರು ಬಾರಿ ಮನವಿ ಮಾಡಿದೆವು. ಇವೆಲ್ಲ ಬೇಡಿಕೆ ಈ ಪ್ರಸ್ತುತ ಬಜೆಟ್ನಲ್ಲಿ ಈಡೇರಿಸಿ ಈಡೇರಿಸಬೇಕು. ಇಲ್ಲದಿದ್ದರೆ ನಮ್ಮ ವೇದಿಕೆ ವತಿಯಿಂದ ಇದೇ ರೀತಿ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಸುಮಾರು ಹನ್ನೊಂದು ವರ್ಷ ಆಯಿತು ಮೋದಿಯವರು ಗೌರ್ಮೆಂಟ್ ಬಂದು, ನಮ್ಮ ಕಲಬುರಗಿಗೆ ಯಾವುದೇ ಯೋಜನೆ ಘೋಷಿಲ್ಲ. ಏಮ್ಸ್ ಅಲ್ಲಿ, ರೈಲ್ವೆ ಡಿವಿಷನ್ ಅಲ್ಲಿ, ಕಲ್ಯಾಣ ಪಥ ಹೆದ್ದಾರಿ, ಅದೇ ರೀತಿ ಡಿ ಪಿ ಆರ್ ಆಗ್ಯದ ಎರಡನೇ ವರ್ತುಲ ರಸ್ತೆ. ಆ ಡಿ ಪಿ ಆರ್ ಆಗ್ತಕ್ಕಂಥ ಎರಡನೇ ವರ್ತುಲ ರಸ್ತೆಗೆ ಅನುದಾನ ಕೊಡ್ಲಿಕ್ಕೆ ರೆಡಿ ಇಲ್ಲ ಕೇಂದ್ರ ಸರ್ಕಾರ. ಹೀಗಾಗಿ ನಮ್ಮ ಕಲಬುರಗಿ ಅಂದ್ರೆ ಅವ್ರಿಗೆ ಯಾಕೆಷ್ಟು ನಿಷ್ಕಾಳಜಿ ಇದೆ, ಯಾಕೆಷ್ಟು ನಾವೇನು ಮಲ್ತಾಯಿ ಮಕ್ಕಳಿದ್ದೇವೋ, ನಾವು ಶಾಂತಿ ಮಕ್ಕಳಿದ್ದೇವನು, ನಾವೇನು ಪಾಕಿಸ್ತಾನದವ್ರು ಇದ್ದೀವೇನು, ನಾವು ಭಾರತದವ್ರು ಇದ್ದೀವಿ, ಕರ್ನಾಟಕ ರಾಜ್ಯದ ವಿಭಾಗ ಅಂಗ ಇದ್ದೀವಿ. ನಮಗೂ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೀರಿ, ಅದಕ್ಕೆ ನಮಗೆ ಬಿಟ್ಟರೆ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಆದಂಗೆ ಆಗ್ತದ. ನಾವು ನಿಮ್ಮ ಜೊತೆಗೆ ಬರ್ತೀವಿ, ನಾವು ಭಾರತವಾಸಿಗಳಿದ್ದೀವಿ, ರಾಜ್ಯದವರು ಇದ್ದೀವಿ. ಅದಕ್ಕೆ ನಾವು ಮೋದಿಯವರಿಗೆ ಲಾಸ್ಟ್ ಹೋದ ಸಾರಿ ಬಜೆಟ್ದಾಗ ಇದೇ ರೀತಿ ಬೇಡಿಕೆಗೆ ಈಡೇರಿಸಿ ಅಂತೇಳಿ ನಾವು ನಮ್ಮ ರಕ್ತದಾಗ ಮೋದಿ ಸಾಹೇಬ್ರಿಗೆ ಲೆಟರ್ ಮಾಡಿದೆವು. ರಕ್ತದ ಲೆಟರ್ ಮಾಡಿದೆವು. ಸಾರಿ ಹೊಯ್ಕೊಳತ್ತಿದ್ದೆವು, ಹೊಯ್ಕೊಳಕ್ಕೆ ಹಚ್ಚಿ ಕೇಂದ್ರ ಸರ್ಕಾರದವರು ಹೊಯ್ಕೊಳತ್ತಿದ್ದೆವು. ದಯವಿಟ್ಟು ನಮಗೂ ನೀವು ಭಾರತದವ್ರು ಅಂತ ತಿಳಿಯಿರಿ, ನಾವು ನಿಮ್ಮ ಭಾರತ ಸರ್ಕಾರದ ಪ್ರಜೆಗಳಿದ್ದೀವಿ, ಕರ್ನಾಟಕದವ್ರು ಇದ್ದೀವಿ. ಈ ಮೂಲಕ ನಾವು ಹೇಳ್ತಕ್ಕಂಥ ಒಂದೇ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಭಾಗಕ್ಕೆ ನೀವು ಮಲ್ತಾಯಿ ಧೋರಣೆ ತೋರಿಸ್ಬೇಡ್ರಿ, ನಮಗೆ ಅನ್ಯಾಯ ಮಾಡಬೇಡ್ರಿ. ನಾವು ಮೊದಲೇ ನಿಜಾಮನ ಸರ್ಕಾರದಿಂದ ಹಿಂದುಳಿದವರು ಇದ್ದೀವಿ, ಇನ್ನಷ್ಟು ನಮಗೆ ಹಿಂದೆ ತರ್ತಕ್ಕಂಥ ಕೆಲಸ ಆಗಬಾರ್ದು. ಸ್ಮಾರ್ಟ್ ಸಿಟಿ ಪ್ರತಿ ಸಣ್ಣ ಪುಟ್ಟ ನಗರಗಳಿಗೆಲ್ಲ ಸ್ಮಾರ್ಟ್ ಸಿಟಿ ಕೊಟ್ರಿ, ನಮ್ಗೆ ಸ್ಮಾರ್ಟ್ ಸಿಟಿ ಕೊಟ್ಟಿಲ್ಲ. ಹೈದರಾಬಾದ್ ಕರ್ನಾಟಕದಾಗ ಯಾವುದೇ ಒಂದು ಸ್ಮಾರ್ಟ್ ಸಿಟಿನೂ ಆಗಲಿಲ್ಲ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹ ಮಾಡ್ತೀವಿ. ಈ ಭವ್ಯ ಪ್ರತಿಭಟನೆ ಮೂಲಕ ಪ್ರತಿಭಟನೆ ಮಾಡೋ ಉದ್ದೇಶ ಏನದಪ್ಪ ಅಂದ್ರೆ, ಈ ಕೂಡಲೇ ಈ ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ ಕಲಬುರಗಿ ರೈಲ್ವೆ ವಿಭಾಗ ಏನು ಘೋಷಣೆಯಾಗಿ ಮತ್ತು ಶಂಕುಸ್ಥಾಪನೆ ಆಗಿಲ್ಲ, ಅದು ಜಾರಿಗೆ ತರಬೇಕು. ಕಲಬುರಗಿ ಇ ಎಸ್ ಐ ಆಸ್ಪತ್ರೆದಾಗ ಏಮ್ಸ್ ಸ್ಥಾಪನೆ ಮಾಡಬೇಕು. ಅದೇ ರೀತಿ ಕಲಬುರಗಿ ಬೀದರ, ಕಲಬುರಗಿ, ಲಿಂಗಸೂರು, ಬಳ್ಳಾರಿ ಚತುಷ್ಪಥ ಹೆದ್ದಾರಿ ಮಾಡಬೇಕು. ಅದೇ ರೀತಿ ಕಲಬುರಗಿ ನಗರಕ್ಕೆ ಎರಡನೇ ವರ್ತುಲ ರಸ್ತೆ ನಿರ್ಮಾಣ ಮಾಡಬೇಕಂತೇಳಿ ನಮ್ಮ ಈ ಕಲ್ಯಾಣ ನಾಡು ವಿಕಾಸ ವೇದಿಕೆ ವತಿಯಿಂದ ಸಮಸ್ತ ಕಲಬುರಗಿ ಜಿಲ್ಲೆ ಹಾಗೂ ಕಲ್ಯಾಣ ಕರ್ನಾಟಕ ಜನರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ. ಧನ್ಯವಾದ.